ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮವಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ 278ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ದಾಸ ಶ್ರೇಷ್ಠರಲ್ಲಿ ಒಬ್ಬರಾಗಿರ್ತಕ್ಕಂತಹ ಮುದಲ್ಕಲ್ ಶೇಷದಾಸರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ. ಮುದುಕಲ್ ಶೇಷದಾಸರು ಅಂತ ಹೇಳಿದರೆ ಸಾಧಾರಣ 18ರಿಂದ 19ನೇ ಶತಮಾನದಲ್ಲಿ ಇರತಕ್ಕಂಥ 18ನೇ ಶತಮಾನದಲ್ಲಿರ್ತಕ್ಕಂಥ ಒಂದು ದಾಸಶ್ರೇಷ್ಠರು. ವಿಜಯದಾಸರಿಂದ ಸ್ವಪ್ನದಲ್ಲಿ ಚಿಪ್ಪಗಿರಿಯಲ್ಲಿ ಅವರಿಗೆ ಅಂಕಿತ ಉಪದೇಶ ಆಯಿತು, ಗುರು ವಿಜಯ ವಿಠ್ಠಲ ಅಂತ ಹೇಳಿ. ಆ ಗುರು ವಿಜಯ ವಿಠ್ಠಲ ಅಂಕಿತದ ಮೇಲೆ ಸಾಕಷ್ಟು ದೇವರ ನಾಮಗಳನ್ನು, ಉಗಾಭಾವಗಳನ್ನು, ಸುಳಾದಿಗಳನ್ನು ಮಾಡಿದಂಥ ಮಹಾನುಭಾವರು ಮೊದಲ್ಕಲ್ ಶೇಷದಾಸರು. ಅವರು ದರೂರು ಗ್ರಾಮದಲ್ಲಿ ಜನಿಸಿದರು. 1817ರಲ್ಲಿ ಅವರ ಜನನ ಆಗ್ತದೆ. ಅವರ ಹೆಸರು, ಮೂಲ ಹೆಸರು ಕೂಡ ಶೇಷಪ್ಪ ಅಂತೇಳಿ. ಒಂದು ರಾಜನ ಒಂದು ಆಸ್ಥಾನದಲ್ಲಿ ಒಂದು ಕುಲಕರ್ಣಿ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಅಪವಾದ ಬಂದು ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ದಾಸ ದೀಕ್ಷೆಯನ್ನು ಪಡೆದು ಅಲ್ಲಿ ದರೂರು ಗ್ರಾಮದಲ್ಲಿರ್ತಕ್ಕಂಥ ಒಂದು ಮುಖ್ಯ ಪ್ರಾಣದೇವರ ಒಂದು ನಿರಂತರವಾಗಿ ಸೇವೆ ಮಾಡಿದರ ಫಲವಾಗಿ ಅವರಿಗೆ ದಾಸ ಸಾಹಿತ್ಯ ಜ್ಞಾನ ಲಭಿಸಿತು. ಅದೇ ರೀತಿಯಲ್ಲಿ ಅವರಿಗೆ ಜೀವಿತಾವಧಿಯಲ್ಲಿ ಇಬ್ಬರು ಪತ್ನಿಯರಂತ ಹೇಳ್ತಾರೆ. ಮೊದಲನೇದು ಸುಬ್ಬಮ್ಮ, ಎರಡನೇದು ವೆಂಕಮ್ಮ. ಅಂದರೆ ಎರಡನೇದು ಲಗ್ನ ಆದಾಗ ಅವರಿಗೆ 60 ವರ್ಷ ಆಗಿತ್ತು. ಯಾಕೆ ಈ ಒಂದು ಘಟನೆ ನೆನಪಾಗುತ್ತೆ ಅಂತ ಹೇಳಿದರೆ, ನಮ್ಮ ಅಜ್ಜಂದರು ನಮ್ಮ ಜಗನ್ನಾಥಾಚಾರ್ಯರು ಹೇಳ್ತಿದ್ರು. ಯಾಕಂದರೆ ಆ ಒಂದು ಎರಡನೇ ಲಗ್ನಕ್ಕೆ ನಮ್ಮ ಮುತ್ತಜ್ಜ ಅಂದರೆ ಶೇಷಾಚಾರ್ಯರು ಕೂಡ ಆ ಒಂದು ಮದುವೆಗೆ ಹೋಗಿದ್ದರು ಅಂತಕ್ಕಂಥ ಒಂದು ಘಟನೆಯನ್ನು ನಮ್ಮ ತಾತ ಬಹಳ ಸರ್ತಿ ಹೇಳ್ತಿದ್ದ. ಅಲ್ಲಿಂದ ಆ ಶೇಷದಾಸರು ಉಡುಗೊರೆ ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನು ಕೂಡ ನನಗೆ ಅದನ್ನು ತಂದು ನಮ್ಮ ತಂದೆ ಕೊಟ್ಟು ಅಂಥೇಳಿ ಅವರು ಹೇಳ್ತಿದ್ರು. ನಿಜವಾಗಲೂ ಯಾಕಂದರೆ ನಮ್ಮ ಕಲ್ಲೂರಿಗೆ ಮತ್ತು ಮೊದಲಕಲ್ ಶೇಷದಾಸರಿಗೆ ಒಂದು ಅವಿನಾಭಾವ ಸಂಬಂಧ. ಯಾಕಂತ ಹೇಳಿದರೆ ಅವರ ಶಿಷ್ಯರಲ್ಲಿ ಖಜಾಂದಾರ್ ಶ್ರೀನಿವಾಸರಾವ್ ಅವರು ಯಾವ ರೀತಿ ಇದ್ದರು, ಅದೇ ರೀತಿಯಾಗಿ ಕಲ್ಲೂರು ಕೃಷ್ಣಪ್ಪ ಅಂತ ಹೇಳಿ ಬಹಳ ನಮ್ಮ ಕುಲಕರ್ಣಿ ಮನೆತನದ ಒಂದು ಶ್ರೇಷ್ಠ ವ್ಯಕ್ತಿತ್ವ ಹೊಂದಿರತಕ್ಕಂಥ ಕೃಷ್ಣಪ್ಪ ಮುತ್ತೆ ಅಂತ ಹೇಳಿ ಕರಿತಾ ಇದ್ದರು. ಅವರನ್ನು ಕೂಡ ಶಿಷ್ಯರಾಗಿ ಮಾಡಿಕೊಂಡಿದ್ದರು. ಎಷ್ಟು ಶಿಷ್ಯನ ಶಿಷ್ಯಗೆ ಬಂದಿರತಕ್ಕಂಥ ಸಕಲ ಆಪತ್ತುಗಳನ್ನು ನಿವಾರಣೆ ಮಾಡಿದ ಕೀರ್ತಿ ನಮ್ಮ ಮೊದಲು ಶೇಷದಾಸರಿಗೆ ಸಲ್ಲುತ್ತದೆ. ಯಾವುದೋ ಒಂದು ಅಪವಾದನೆ ಮಾಡಿ ಎಲ್ಲ ಹೊಲಗಳನ್ನು ಹಾಕಿಕೊಂಡಿದ್ದಾರೆ ಅಂತ ಹೇಳಿ ಅಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಶಿಕ್ಷೆ ಕೊಟ್ಟು ತೋಪಿನ ಬಾಯಿ ಕೊಟ್ಟಾಗ ಸೀದಾ ಬಂದು ದಾಸರಲ್ಲಿ ಒಂದು ಪ್ರಾರ್ಥನೆ ಮಾಡಿದ, ಗುರುಗಳೇ ನನಗೆ ಈ ರೀತಿ ಆಗಿಬಿಟ್ಟಿದೆ ಅಂತ ಹೇಳಿದಾಗ ಅವರು ಒಂದು ಮಂತ್ರ ಶ್ಲೋಕಕ್ಕೆ ಕೊಟ್ಟು, ಇದನ್ನೇನು ತೋಪಿನ ಬಾಯಿಗೆ ಕೊಟ್ಟ ಕಾಲಕ್ಕೆ ನೀನು ಕೈಯಲ್ಲಿ ಹಿಡ್ಕೊ ಅಂತ ಹೇಳಿದ್ರಂತೆ. ಕೈಯಲ್ಲಿ ಹಿಡ್ಕೊಂಡು ಅವ್ರಿಗೆ ತೋಪು ಬಾಯಿ ಕೊಟ್ಟಾಗ 3 ಸರ್ತಿ ಆ ತೋಪು ಹಾರಿಸಿದ್ರು, ಅವ್ರ ಮೇಲೆ ತೋಪು ಹಾರಲಿಲ್ಲ.
ಕಡಿಕೆ ಬ್ರಿಟಿಷರಿಗೆ ಒಂದು ಅನುಮಾನ ಬಂದು ಏನಿದೆ ನಿನ್ನ ಕೈಲಿ ಅಂತ ಹೇಳಿದಾಗ ಅದನ್ನು ಬಾಯಲ್ಲಿ ಹಾಕೊಂಡು ನುಂಗಿಬಿಟ್ರಂತೆ. ಅಂದರೆ ದಾಸರ ಬರೆದ ಒಂದು ವಾಕ್ಯ ಅವರ ತೋಪಿನ ಬಾಯಿಗೆ ಕೊಡೋದನ್ನು ತಪ್ಪಿಸ್ತು ಅಂತ ಹೇಳಿದರೆ ನಿಜವಾಗಲೂ ಅವರು ಒಂದು ಎಂಥ ಜ್ಞಾನಿಗಳಾಗಿದ್ದರು. ಯಾಕಂತ ಹೇಳಿದರೆ ಅವರಿಗೆ ಕಣ್ಣು ಮುಚ್ಚಿರ ಸಾಕು ಪಾರ್ಥಸಾರಥಿ ಕುಣಿದಿದ್ದಂತೆ. ಪಾರ್ಥಸಾರಥಿ ನೆನೆಸಿದಾಗ ಬರ್ತಕ್ಕಂಥ ದಾಸರು. ಯಾಕಂತ ಹೇಳಿದರೆ ಅವರ ಒಂದು ಪರಂಪರೆ, ಅವರ ಒಂದು ಅಂಶ ಅಂತ ನಾವು ಏನಾದರೂ ಮಾಡಿಕೊಂಡಾಗ ತ್ರೇತಾಯುಗದಲ್ಲಿ ಗಾದಿರಾಜನಾಗಿ ಹೇಳಿದರು. ಯಾಕಂದರೆ ಆ ಮನು ವೈವಸ್ವತ ಮನುದಲ್ಲಿ ಇಂದ್ರನಾಗಿ ಅವತಾರ, ಅದೇ ನಂತರ ಮುಂದಿನ ಒಂದು ಇದರಲ್ಲಿ ಗಾದಿರಾಜನಾಗಿ ಒಂದು ಅಂಶದಲ್ಲಿ ಜನಿಸಿದರು. ನಂತರ ವಾಲಿಯಾಗಿ ಕೂಡ ಜನಿಸಿದರು. ನಂತರ ರಾಮಚಂದ್ರ ದೇವರ ಮಗ ಕುಶನಾಗಿ ಕೂಡ ಒಂದು ಅವತಾರ ಎತ್ತಿದರು. ಅದೇ ರೀತಿಯಾಗಿ ದ್ವಾಪರ ಯುಗದಲ್ಲಿ ಅರ್ಜುನಾಗಿ ಒಂದು ಅವತಾರ ತಾಳಿದರು. ಅದೇ ರೀತಿಯಾಗಿ ಕಲಿಯುಗದಲ್ಲಿ ನಮ್ಮ ಆಚಾರ್ಯರ ಗ್ರಂಥಗಳನ್ನು ಹೊತ್ತಿರ್ತಕ್ಕಂಥ ಎತ್ತಾಗಿ ಮೆರೆದರು. ಆ ಎತ್ತೆ ಮುಂದೆ ಜಯತೀರ್ಥರಾಗಿ ಕಾಣಿಸಿಕೊಂಡರು. ಆ ಜಯತೀರ್ಥರೇ ಮುಂದೆ ನಮಗೆ ಆ ಮೊದಲಕಲ್ ಶೇಷದಾಸರಾಗಿ ಕಾಣಿಸಿಕೊಂಡು ಅಂದ ಭವ್ಯ ಪರಂಪರೆ ಅಂತ ಏನಿದೆ ಇಂದ್ರನ ಅಂಶ ಇರತಕ್ಕಂಥ ಒಂದು ಪರಂಪರೆ, ಅಷ್ಟು ಆ ದೇವಾನು ದೇವತೆಗಳ ಯತಿ ಶ್ರೇಷ್ಠರ ಒಂದು ಶಕ್ತಿ ಒಂದು ಪಡೆದಕ್ಕಂಥ ಅವರ ಒಂದು ಅನುಗ್ರಹ ಪಡೆದಕ್ಕಂಥ ನಮ್ಮ ಮೊದಲಕಲ್ ಶೇಷದಾಸರು ಏನು ಅಂತಿದ್ರು ಅದು ಕಾರ್ಯರೂಪಕ್ಕೆ ಬರ್ತಿತ್ತು. ಅಂಥ ಮಹಾನುಭಾವರ ಸ್ಮರಣೆ. ಯಾಕಂದರೆ ಇವತ್ತು ಮೊದಲಕಲ್ಲಿ ಹೋದರೆ ಆದಿಶಿಲ ಅಂತ ಕರೀತಾರೆ. ಅಲ್ಲಿ ಹೋದರೆ ಸಾಕ್ಷಾತ್ ವೆಂಕಪ್ಪನ ಒಂದು ಪಾದದಿಂದ ಗಂಗೆಯನ್ನು ತಂದಂಥ ಮಹಾನುಭಾವರು ಯಾರಂತ ಹೇಳಿದರೆ ಅದು ಮಧುಕಲ್ ಶೇಷದಾಸರು. ಅಂಥ ಮಹಾನುಭಾವರನ್ನು ನೋಡಿದಂಥ ಸಾಕಷ್ಟು ಜನ ಮೊನ್ನೆ ಮೊನ್ನೆ ಕೊನೆಯವರೆಗೂ ಆ ಮೊದಲಕಲ್ ಗ್ರಾಮದಲ್ಲಿ ಕೂಡ ಇದ್ದರು, ಕಲ್ಲೂರು ಗ್ರಾಮದಲ್ಲಿ ಇದ್ದರು. ಅಂಥ ಅವರ ಮೊದಲಕಲ್ ಶೇಷದಾಸರ ಸ್ಮರಣೆ, ಅವರ ಒಂದು ಅಸ್ಥಿಯಲ್ಲಿ ಶಂಖಚಕ್ರ ಮೂಡಿದ್ದು ಕೊನೆ ಕೊನೆಯವರೆಗೆ ನಮ್ಮ ಕಲ್ಲೂರು ಕುಲಕರ್ಣಿ ಮಠದಲ್ಲಿತ್ತು. ಈಗ ಎಲ್ಲಿದೆ ಅಂತ ಹೇಳಿ ಕೂಡ ಅದು ಗೊತ್ತಾಗ್ತಾ ಇಲ್ಲ. ಅಂಥ ಬರೇ ಅವರ ಸ್ಮರಣೆ, ಅವರ ಆರಾಧನೆ, ಅವರ ರಚಿಸಿದಂಥ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ನಾವು ಅಂದ್ಬಿಟ್ಟು ಸಾಕು, ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಅಂಥ ಭಾಗ್ಯ ಸಾಕಷ್ಟು ಸಾರಿ ನಾವು ಕಲ್ಲೂರಲ್ಲಿ ನಡೆದ ಮೊದಲಕಲ್ ಶೇಷದಾಸರ ಆರಾಧನೆಯಲ್ಲಿ ಸಾಧಾರಣ ಒಂದು 30 ವರ್ಷ ನಾವು ಪಾಲ್ಗೊಂಡಿದ್ದೀವಿ ಅಂತ ಹೇಳಿದರೆ ನಿಜವಾಗಲೂ ನಾವೇ ಧನ್ಯರು ಅಂತ ಹೇಳ್ತಾ ಇವತ್ತು ಮೊದಲಕಲ್ ಶೇಷದಾಸರ ಸ್ಮರಣೆಯ ಜೊತೆಗೆ ನಮಗೆ ವೇದವ್ಯಾಸ ದೇವರ ಒಂದು ಜಯಂತಿ ಕೂಡ ಒಂದು ಬರ್ತಾ ಇದೆ. ನರಸಿಂಹ ಜಯಂತಿ ಕೂಡ. ನರಸಿಂಹ ಜಯಂತಿ ಅಂತ ಹೇಳಿದರೆ ಸಾಕಷ್ಟು ಪ್ರಹ್ಲಾದರಾಜರಿಗೆ ಒಂದು ಕಾಣಿಸಿಕೊಂಡಂಥ ಮಹಾ ದೇವತೆ ಅಂತ ಹೇಳಿದರೆ ನರಸಿಂಹ ದೇವರು. ಏಕೆಂದರೆ ಒಂದು ಕಡೆ ಸಿಂಹ ರೂಪ, ಕೆಳಗಡೆ ಮಾನವ ರೂಪ ಅಂತ ಮಾಡಿ ಪ್ರಹ್ಲಾದರಾಜರಿಗೆಲ್ಲ ಆ ಪ್ರಹ್ಲಾದರಾಜ ಪರಂಪರೆಗೆ ವಿಶೇಷ ಅನುಗ್ರಹ ಮಾಡಿದರು. ನರಸಿಂಹ ದೇವರ ಜಯಂತಿ ಅದು ಸಾಯಂಕಾಲ ಮುಹೂರ್ತದಲ್ಲಿ ಆ ಭಗವಂತ ಪ್ರಾರ್ಥರಾಗಿ ಪ್ರತಿಯೊಬ್ಬರಿಗೂ ಹರಿವಾಯು ಗುರುಗಳ ಅನುಗ್ರಹ ಕೊಡ್ತಕ್ಕಂಥ ಆ ಭಗವಂತನ 10 ಅವತಾರಗಳಲ್ಲಿ ಒಂದಾದ ನರಸಿಂಹ ಜಯಂತಿ ಕೂಡ ಬರ್ತಾ ಇದೆ. ಅದರ ಜೊತೆಗೆ ಕೂರ್ಮ ಜಯಂತಿ ಕೂಡ 10 ಅವತಾರಗಳಲ್ಲಿ ಕೂಡ ಅದು ಕೂಡ ಒಂದು ಅವತಾರ. ಅದರ ಜೊತೆಗೆ ಸುವ್ರತೀಂದ್ರ ಯತಿ ತೀರ್ಥ ಶ್ರೀಪಾದಂಗಳವರ ಒಂದು ಆರಾಧನೆ ಕೂಡ ಬರ್ತಾ ಇದೆ. ಅದರ ಜೊತೆಗೆ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ 12ನೇ ಒಂದು ಪಟ್ಟಾಭಿಷೇಕ ಮಹೋತ್ಸವ ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇದೆ. ನಾವು ನುಡಿ ಸ್ಮರಣೆ ಮಾಡುವ ಉದ್ದೇಶ ಅಂತ ಹೇಳಿದರೆ ಎಲ್ಲ ಯತಿಗಳ, ದಾಸ ಶ್ರೇಷ್ಠರ, ಯತಿ ವರೆಣ್ಯರ, ದೇವಾನು ದೇವತೆಗಳ ಸ್ಮರಣೆ ಮಾಡತಕ್ಕಂಥ ಭಾಗ ಕೇವಲ ಒಂದು 5ರಿಂದ 6 ನಿಮಿಷದಲ್ಲಿ ನಾವೇನು ಮಾಡ್ತೀವಿ, ನಿಜವಾಗ್ಲೂ ನಮ್ಮ ಜನ್ಮ ಸಾರ್ಥಕ. ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.